ಎಲ್ಲರಿಗೂ ಓಂ ಶ್ರೀ ಹನುಮತಿ ನಮಃ. ಇಂದಿನ ಪಂಚಾಂಗ ಮಾರ್ಗಶಿರ ಶುಕ್ಲ ಚತುರ್ದಶಿ, ಕಲಿಯುಗ ವರ್ಷ ಐದು ಸಾವಿರದ ನೂರ ಇಪ್ಪತ್ತಾರು, ದಿನಾಂಕ ಹದಿನಾಲ್ಕು ಡಿಸೆಂಬರ್ ಶನಿವಾರ. ದತ್ತ ಜಯಂತಿ, ಶ್ರೀಧರ ಸ್ವಾಮಿ ಜಯಂತಿ, ಶ್ರೀ ಯಲ್ಲಮ್ಮ ದೇವಿ ಜಾತ್ರೆ, ಸವದತ್ತಿ, ಬೆಳಗಾವಿ. ಇಂದು ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತ್ಮೂರು ನಿಮಿಷ, ಸೂರ್ಯಾಸ್ತ ಸಾಯಂಕಾಲ ಐದು ಗಂಟೆ ನಲವತ್ತೊಂಬತ್ತು ನಿಮಿಷ. ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಚತುರ್ದಶಿ ಇಂದು ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ಶನಿವಾರ. ರೋಹಿಣಿ ನಕ್ಷತ್ರ ಇಂದು ಮೂರು ಗಂಟೆ ಐವತ್ತೈದು ನಿಮಿಷದವರೆಗೆ, ಅಂದರೆ ನಾಳೆ ಮೂರು ಗಂಟೆ ಐವತ್ತೈದು ನಿಮಿಷ ಎ ಎಂ. ಯೋಗ ಸಿದ್ಧ ಎಂಟು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ, ಸಾಧ್ಯ ಐದು ಗಂಟೆ ಏಳು ನಿಮಿಷದವರೆಗೆ, ಅಂದರೆ ನಾಳೆ ಐದು ಗಂಟೆ ಏಳು ನಿಮಿಷ ಎ ಎಂ. ಕರ್ಣ ವಿಷ್ಠಿ ಮೂರು ಗಂಟೆ ನಲವತ್ತ್ಮೂರು ನಿಮಿಷದವರೆಗೆ, ಅಂದರೆ ನಾಳೆ ಬೆಳಗ್ಗೆ ಮೂರು ಗಂಟೆ ನಲವತ್ತೇಳು ನಲವತ್ತ್ಮೂರು ನಿಮಿಷ. ಚಂದ್ರ ರಾಶಿಯಲ್ಲಿ ಪ್ರವೇಶ. ಇಂದು ವೃಷಭ ರಾಶಿಯಲ್ಲಿ ಚಂದ್ರನ ಪ್ರವೇಶ ಆಗುತ್ತಿದೆ. ಧನ್ಯವಾದಗಳು.